Hi friends, very good morning. ಇವತ್ತು ಕೂಡ ಜಾತಕ ವಿಶ್ಲೇಷಣೆ ಮಾಡೋಣ. ಒಬ್ಬ ವಿಶೇಷವಾದ ಅತಿಥಿಯ ಜಾತಕ ವಿಶ್ಲೇಷಣೆ ಇವತ್ತು ಮಾಡೋಣ. ಇವತ್ತಿನ ಜಾತಕ ಶ್ರೀ ಜಗ್ಗೇಶ್ ನವರಸ ನಾಯಕ. Date of birth and time note ಮಾಡ್ಕೊಳ್ಳಿ. 17-3-1963, 17 ಮಾರ್ಚ್ 1963. ಹುಟ್ಟಿದ ಸಮಯ ಮಧ್ಯಾಹ್ನ 12:30 ಎಕ್ಸಾಕ್ಟ್. ಡೇಟು ಮತ್ತು ಟೈಮಲ್ಲಿ ಯಾವುದೇ ರೀತಿಯಾದ ಗೊಂದಲ ಮತ್ತು ಸಂಶಯ ಇಲ್ಲ ಮಿತ್ರ. ಯಾಕಂದರೆ ಸ್ವಯಂ ಜಗ್ಗೇಶ್ ಸರೇ ಫೋನ್ ಮಾಡಿದರು. ಕೆಲವೊಂದು ನಮ್ಮ ವೀಡಿಯೋಸ್ ನೋಡಿಬಿಟ್ಟು ತುಂಬ ಚೆನ್ನಾಗಿ ಮಾಡ್ತೀಯ ಕಣಪ್ಪ ಅಂಥೇಳಿ ಆಶೀರ್ವಾದ ಮಾಡಿದರು. ಸೊ ಹೀಗಾಗಿ ಫೋನ್ ಮಾಡಿದಾಗ ನಾನೇ ಸ್ವತಃ ಅವರಿಗೆ ಕೇಳಿದೆ, ಸರ್ ನಿಮ್ಮ ಡೇಟ್ ಆಫ್ ಬರ್ತು ಟೈಮ್ ಏನಿದೆ ಸರ್ ಅಂತ ಹೇಳಿದಾಗ ಅವರೇ ಕೊಟ್ಟಿದ್ದು. ಖಂಡಿತವಾಗೂ ಅವರು ಮರು ಮಾತನಾಡ್ದೇನೆ, ವಿಡಿಯೋ ಮಾಡಬೇಡ, ಅದನ್ನು ಮಾಡಬೇಡ, ಏನೂ ಮಾಡಬೇಡ, ಹಂಗೇನೂ ಅನ್ನಲಿಲ್ಲ. ಸೊ ಹೀಗಾಗಿ ಮೌನಂ ಸಮ್ಮತಿ ಲಕ್ಷಣಂ ಅಂತ ತಿಳ್ಕೊಂಡು ನಾನು ಅವರ ಜಾತಕದ ವಿಶ್ಲೇಷಣೆ ಮಾಡೋಣ ಮಿತ್ರ. So date of birth time ಹಾಕಿದಾಗ ಲಗ್ನ ಓಪನ್ ಆಗುತ್ತೆ. ಮಿಥುನ ಲಗ್ನ ಬರುತ್ತೆ. ಮಿಥುನ ಲಗ್ನ, ಎರಡನೇ ಮನೆಯಲ್ಲಿ ನೀಚ ಮಂಗಳ ರಾಹು ಇದ್ದಾರೆ. 3, 4, 5 ಖಾಲಿ ಮನೆಗಳು. ಆರನೇ ಮನೆಯಲ್ಲಿ ನೀಚ ಚಂದ್ರಮ ಇದ್ದಾನೆ. ಎಂಟರಲ್ಲಿ ಕೇತು, ಶನಿ ಮತ್ತು ಶುಕ್ರ ಇದ್ದಾರೆ ಮಿತ್ರ. ಒಂಬತ್ತರಲ್ಲಿ ಸ್ವಯಂ ಲಗ್ನೇಶ ಬುಧ ಬಂದು ವಿರಾಜಮಾನಿದ್ದಾನೆ. 10ನೇ ಮನೆಯಲ್ಲಿ ಸೂರ್ಯ ಮತ್ತು ಗುರುಗಳ ಯುತಿಯಾಗಿದೆ. ಗುರು ಸ್ವಂತ ಮನೆಯಲ್ಲಿದ್ದಾನೆ. 11, 12 ಖಾಲಿ ಮನೆಗಳಿದ್ದಾವೆ. ಸೊ ಜಗ್ಗೇಶ್ ಅಂತ ಹೆಸರು ಕೇಳಿದ ಕೂಡಲೇ ನಿಮ್ಮ ಕಣ್ಮುಂದೆ ಬರುವಂತಹ ವಿಷಯ ವಸ್ತುಗಳೇನೇನು? ನವರಸ ನಾಯಕ, ಕಾಂಟ್ರವರ್ಷಿಯಲ್ಲಿ ಸಿಕ್ಕಾಕೊಳ್ಳೋರು, ಅವ್ರ ಫಿಲ್ಮ್ ನೋಡ್ತಾ ಇದ್ದರೆ ಏನೋ ಒಂದು ಕಾಮಿಡಿ ನಗು ಬರುತ್ತೆ, ಕಾಮಿಡಿ ಥರ ಅನ್ಸ್ಲಿಕ್ಕೆ ಶುರು ಮಾಡುತ್ತೆ. ಒಳ ಒಳಗೆ ಡಬಲ್ ಮೀನಿಂಗ್ ಡೈಲಾಗ್ಸ್ ಇರ್ತವೆ. ರಾಜಕಾರಣ, ರಾಜಕೀಯದಲ್ಲಿ ಇದ್ದಾರೆ. ಗುಡ್ ಓರೇಟರ್, ಸ್ಟೇಜ್ ಮೇಲೆ ಮೈಕ್ ಹಿಡ್ಕೊಂಡು ಮಾತಾಡ್ಲಿಕ್ಕೆ ನಿಂತರೆ ಯಾವುದೇ ಒಂದು ವಿಷಯದ ಮೇಲೆ ನಿರ್ಗಳವಾಗಿ ಮಾತನಾಡುವಂತಹ ಒಂದು ಪ್ರವೃತ್ತಿ ಅವರಲ್ಲಿದೆ. ಸ್ಟ್ರಗಲಿಂದ ಮೇಲೆ ಬಂದವರು, ಗಾಡ್ ಫಾದರ್ ಇಲ್ಲ. ಸೊ ಈ ರೀತಿಯಾದ ನಾನಾ ರೀತಿಯಾದ ವಿಷಯ ವಸ್ತುಗಳು ನಿಮ್ಮ ಕಣ್ಮುಂದೆ ಬರಲಿಕ್ಕೆ ಶುರು ಮಾಡ್ತವೆ. ಸೊ ಒಂದೊಂದಾಗಿಯೇ ಅನಲೈಸಿಸ್ ಮಾಡ್ತಾ ಹೋಗೋಣ, ಯಾಕೆ ಹಿಂಗಾಗುತ್ತೆ ಅಂತ. ಫಸ್ಟ್ ಲಗ್ನ ನೋಡಿ, ಮಿಥುನ ಲಗ್ನ ಬರುತ್ತೆ ಮಿತ್ರೆ. ಮಿಥುನದ್ದು ನಿಮಗೆ ಸಿಂಬಲ್ ನೋಡಿದರೆ ಎರಡು ವ್ಯಕ್ತಿಗಳು, ಇಬ್ಬರು ವ್ಯಕ್ತಿಗಳದ್ದು ಒಂದು ಚಿಹ್ನೆ ಬರುತ್ತೆ ನಿಮಗೆ.
ಮಿಥುನ ಅಧಿಪತಿ ಮರ್ಕುರಿ ಆಗ್ತಾರೆ. ನಾನು ತುಂಬ ಸರಿ ಹೇಳಿದ್ದೀನಿ, ಮರ್ಕುರಿ ಇಂಟೆಲಿಜೆನ್ಸಿಗೆ ಸಂಬಂಧ, ಮರ್ಕುರಿ ನಿಮ್ಮ ಮುಖದ ಹಾವಭಾವ, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ಗೆ ಸಂಬಂಧ, ಇವನ್ ಮರ್ಕುರಿ ಸಡನ್ ವೆದರ್ ಚೇಂಜಸ್ಗೆ ಸಂಬಂಧ. Mercury is a cause, Mercury causes a bipolar disorder in a person. Bipolar disorder ಎನ್ನುವಂಥ ಒಂದು ಮನೋರೋಗ ಮರ್ಕುರಿ ಮತ್ತು ಮೀನರಾಶಿ ತರ್ತದೆ ಮಿತ್ರ. ಮೀನರಾಶಿ ದ್ವಿಸ್ವಭಾವ ಅಂತಾರೆ. ದ್ವಿಸ್ವಭಾವ, ಕ್ಷಣ ಹಾಗೆ ಕ್ಷಣ ಹೀಗೆ, ಕ್ಷಣ ಹಾಗೆ ಕ್ಷಣ ಹೀಗೆ. ಮರ್ಕುರಿನೂ ಕೂಡ ಫಾಸ್ಟ್ ಆ್ಯಕ್ಟಿಂಗ್ ಗ್ರಹ. ಸೊ ಹೀಗಾಗಿ ನವರಸಗಳು ಮುಖದ ಮೇಲೆ ನಿಮಗೆ ನವರಸ ನೋಡ್ಲಿಕ್ಕೆ ಬರ್ತದೆ. ಸಡನ್ ನಗು, ಸಡನ್ ಅಳು, ಸಡನ್ ಖುಷಿ, ಸಡನ್ ದುಃಖ, ಸಡನ್ ಸಿಟ್ಟು, ಸಡನ್ ಕೂಲು, ಇದೆಲ್ಲ ಏನಿದೆ ನವರಸಗಳಂತಾರೆ. ಸೊ ನವರಸ ವ್ಯಕ್ತಿಯ ಮುಖದ ಮೇಲೆ ಎಕ್ಸ್ಪ್ರೆಷನ್ ಯಾವಾಗ ಚೇಂಜ್ ಆಗುತ್ತೆ ಅಂದರೆ ಬುಧ ಸ್ಟ್ರಾಂಗ್ ಇರಬೇಕು. ಮತ್ತು ಡೈಲಾಗಿಗೆ ಬುಧನೇ ಬಹಳ ಮುಖ್ಯ. ಡೈಲಾಗಿಗೆ ಬುಧ ಬಹಳ ಮುಖ್ಯ ಮಿತ್ರ. ಸೊ ಮಿಥುನ ಇರೋ ಕಾರಣಕ್ಕಾಗಿ ಫೇಶಿಯಲ್ ಎಕ್ಸ್ಪ್ರೆಷನ್ ಅಲ್ಲಿ ಬೈಪೋಲಾರ್, ಸಡನ್ ಹಾಗೆ ಸಡನ್ ಹೀಗೆ ಬರೋ ಕಾರಣಕ್ಕಾಗಿ ವ್ಯಕ್ತಿಯ ಮುಖದ ಮೇಲಿನ ಎಕ್ಸ್ಪ್ರೆಷನ್ ಸಡನ್ ಆಗಿ ಚೇಂಜ್ ಆಗಲಿಕ್ಕೆ ಶುರು ಮಾಡುತ್ತೆ ಮಿತ್ರ. ಕಾಸ್ ಏನು? ಮಿಥುನ ರಾಶಿ ಮತ್ತು ಮರ್ಕುರಿ ಗ್ರಹನೇ ಇದಕ್ಕೆ ಕಾರಕ. ಒಂದನೇ ಮನೆಯ ಸ್ವಾಮಿ ಲಗ್ನೇಶ ಹೋಗಿ ಒಂಬತ್ತನೇ ಮನೆಯಲ್ಲಿ ಕೂತಿದ್ದಾನೆ. ಸೊ ಇದು ಒನ್ ಆಫ್ the ರಾಜಯೋಗದಲ್ಲಿ ಬರ್ತದೆ. ಎರಡನೇ ಮನೆ ಯಾವಾಗಲೂ ಕೂಡ ನಿಮ್ಮ ವಾಣಿ, ನಿಮ್ಮ ಬಾಯಿ, ನಿಮ್ಮ ನಾಲಿಗೆ, ನಿಮ್ಮ ಬಾಯಿ ಚಟಗಳು, ಇದಕ್ಕೆ ಸಂಬಂಧ. ಎರಡನೇ ಮನೆಯಲ್ಲಿ ರಾಹು ಬಂದು ಕೂತಾಗ ಮತ್ತು ನೀಚ ಮಂಗಳನ ಜೊತೆ ಕೂತಾಗ ಮಾತನಾಡುವಾಗ ಕಾಂಟ್ರವರ್ಸೀಸ್ ಆಗ್ತವೆ ಮಿತ್ರ. ಮಾತು ಸಡನ್ನಾಗಿ ಬರ್ತಿರ್ತದೆ, ಯಾವುದೇ ವಿಚಾರ ವಿನಿಮಯ ಮಾಡಿಕೊಳ್ಳದೇನೆ ಕಂಟಿನ್ಯೂಸ್ ಆಗಿ ಮಾತನಾಡ್ತಾ ಮಾತನಾಡ್ತಾ ಹೋಗ್ತಾರೆ, ಮಾತನಾಡ್ತಾ ಹೋಗ್ತಾರೆ. ಆಮೇಲೆ ಕಾಂಟ್ರವರ್ಸಿ ಆದಾಗ ನಾನು ಏನು ಮಾತನಾಡಿದೆ ಅನ್ನೋದೊಂದು ಬರಲಿಕ್ಕೆ ಶುರು ಮಾಡುತ್ತೆ. ರಾಹು ಆ್ಯಂಡ್ ಮಂಗಳ ಇಬ್ಬರೂ ಕೂಡ ಫಾಸ್ಟ್, ವಿತೌಟ್ ಡಿಸಿಷನ್, ವಿತೌಟ್ ವಿಚಾರ ಮಾಡೋದು. ಅಕಸ್ಮಾತ್ ಇಲ್ಲಿ ರಾಹು ಬುಧ ಬಂದಿದ್ರೆ ಖಂಡಿತವಾಗಿಯೂ ವ್ಯಕ್ತಿ ವಿಚಾರ ಮಾಡಿ ಮಾತಾಡ್ತಾರೆ ಸ್ಟೇಜ್ ಮೇಲೆ. ಮಂಗಳ ಇದ್ದಾನೆ, ಮಂಗಳ ನೀಚ ಇರಲಿ ಉಚ್ಚ ಇರಲಿ, ಯಾವುದೇ ರಾಶಿ ಇರಲಿ, ಫಾಸ್ಟ್ ಆ್ಯಕ್ಟಿಂಗ್ ಮತ್ತು ಸಡನ್ನಾಗಿ ಯಾವುದು ಬ್ಲಾಸ್ಟ್ ಆಗುತ್ತೆ ಮಾರ್ಸ್ ಇದ್ದಾಗ. ಸೊ ಮಾರ್ಸ್ ಮತ್ತು ರಾಹು, ರಾಹು ವಾಯು ತತ್ವ, ವಾಯು ತತ್ವ ಒಂದು ಪ್ಲಾನೆಟು, ಮಾರ್ಸು ಫಾಸ್ಟು ಮತ್ತು ನೀಚ ಇದ್ದಾನೆ. ಸೊ ಹೀಗಾಗಿ ಏನಿದೆ, ಡೈಲಾಗಲ್ಲಿಯೂ ಕೂಡ ಎತ್ತಿದ ಕೈ ಇರ್ತದೆ, ಇಲ್ಲ ಅಂತಿಲ್ಲ, ಫಾಸ್ಟ್ ಇರ್ತದೆ. ಮತ್ತು ಡೈಲಾಗ್ ಒಂದು ಸರಿ ಹೇಳ್ಕೊಂಬಿಟ್ರೆ ಮತ್ತು ಡೈಲಾಗು ಡೈರೆಕ್ಟರ್ ಹೇಳಿರೋದನ್ನು ಬಿಟ್ಟು ತಮ್ಮದೇ ಆದಂಥ ಒಂದು ಹೊಸ ವಿಭಿನ್ನ ಶೈಲಿಯಲ್ಲಿ ಮಾಡಿಸೋದೇನಿದೆ ರಾಹು.
ಡೈರೆಕ್ಟರ್ ಒಂದು ಡೈಲಾಗ್ ಕೊಟ್ಟಿರ್ತಾರೆ, ಅದನ್ನು ವಿಭಿನ್ನ ಶೈಲಿಯಲ್ಲಿ ಡೆಲಿವರ್ ಮಾಡೋದೇನಿದೆ ರಾಹು ಎರಡನೇ ಮನೇಲಿ ಬಂದಾಗ ಬರುತ್ತೆ ಮಿತ್ರ. ಸೊ ಮಂಗಳಲ್ಲಿ ಸೇರಿದಾಗ ಕಾಂಟ್ರವರ್ಷೀಸ್ ಆಗ್ತವೆ. ಮಾತಿನಿಂದ ಕಾಂಟ್ರವರ್ಷೀಸ್ ನೀವು ಹೈಯೆಸ್ಟು ಜಗ್ಗೇಶ್ ಸರಿಂದ ನೋಡ್ಬೋದು ನೀವು. ಯಾಕೆ ಕಾರಣ ಅಂದರೆ ಎರಡನೇ ಮನೆ ಮಧ್ಯದಲ್ಲಿ ಯಾವುದೂ ಗ್ರಹ ಇಲ್ಲ, ಡೈರೆಕ್ಟ್ ಹೋಗಿ ಚಂದ್ರಮ ಆರನೇ ಮನೆಯಲ್ಲಿದ್ದಾನೆ, ಚಂದ್ರಮ ನೀಚೆ ಇದ್ದಾನೆ. ಚಂದ್ರಮ ನೀಚೆ ಇದ್ದಾಗ ಮಾನಸಿಕ ತೊಳಲಾಟಗಳು ಜಾಸ್ತಿ ಇರ್ತವೆ. ಸ್ವಲ್ಪ ಆ್ಯನ್ಸೈಟೀಸು, ಪ್ಯಾನಿಕ್ಸು, ಡಿಪ್ರೆಷನ್ಸು, OCDಸು ಈ ಥರದ್ದು ಪ್ರಾಬ್ಲಮ್ಸು ಜಾಸ್ತಿ. ಯಾಕಂದರೆ ಆರನೇ ಮನೆ ರೋಗಕ್ಕೆ ಸಂಬಂಧಪಟ್ಟ ಮನೆ, ಆರನೇ ಮನೆ ಕೋರ್ಟು ಕಚೇರಿಗೆ ಸಂಬಂಧಪಟ್ಟ ಮನೆ. ಯಾವಾಗ ಯಾವಾಗ ಚಂದ್ರನ ಮಹಾದಶ ಅಥವಾ ಅಂತರ್ದಶ ಬರುತ್ತೆ ಆವಾಗ ಆವಾಗ ಮಾನಸಿಕವಾಗಿ ಹಿಂಸೆ, ಸ್ಟ್ರೆಸ್ಸು, ಸ್ಟ್ರೇನು, ನೆಗೆಟಿವ್ ಥಿಂಕಿಂಗು, ಭಯ, ಹಂಗಾಗುತ್ತೇನೋ ಅನ್ನುವಂಥ ವಿಚಾರಗಳು, ಅಡ್ವಾನ್ಸ್ ವಿಚಾರಗಳು ಇವು ಆಗಬಹುದು, ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ ಚಂದ್ರಮ ಆರನೇ ಮನೆಯಲ್ಲಿದ್ದಾಗ ಮತ್ತು ಅವನ ದಶ ಅಂತರ್ದಶ ನಡೆಯುವಾಗ. ಚಂದ್ರಮ ಆರನೇ ಮನೆಯಲ್ಲಿ ನೀಚೆ ಇದ್ದಾಗ ತಾಯಿಗೂ ಕೂಡ ಕೆಲವೊಂದು ಮೆಂಟಲ್ ಸ್ವಲ್ಪ ಇಲ್ನೆಸ್ ಇರುವಂಥ ಚಾನ್ಸಸ್ ಇರುತ್ತೆ. ಮತ್ತು ತಾಯಿ ಯಥಾರ್ಥ ಜೀವಿ ಇರ್ತಾಳೆ, ಯಥಾರ್ಥ ಬುದ್ಧಿ ಇರ್ತಾರೆ. ಈ ಯಥಾರ್ಥ ಬುದ್ಧಿ ಅಂದರೆ ಏನು ಅಂದರೆ ಒಳ್ಳೆಯವರಿಗೂ ಹಾಗೆ ಮಾತಾಡ್ಸೋದು, ಕೆಟ್ಟವರಿಗೂ ಹಾಗೆ ಮಾತಾಡ್ಸೋದು, ಚೆನ್ನಾಗೇ ಮಾತಾಡೋದು. ಯಾಕಂದರೆ ಯಥಾರ್ಥ, ಅವ್ರಿಗೆ ಏನು ಒಳ್ಳೆಯದು ಏನು ಕೆಟ್ಟದ್ದು ಅಂತ ಗೊತ್ತಿರಲ್ಲ. ಸೊ ತಾಯಿಗೂ ಕೂಡ ಈ ರೀತಿಯಾದ ಕ್ಯಾರೆಕ್ಟರ್ಸು ಬರುತ್ತೆ ಕೆಲವು ಸಾರಿ. 7 ಖಾಲಿ ಇದೆ. ಏಳನೇ ಮನೆ ಸ್ವಾಮಿ ಗುರು ಇದ್ದಾನೆ. ಗುರು ಹೋಗ್ಬಿಟ್ಟು 10ನೇ ಮನೆಯಲ್ಲಿ ಸ್ವಂತ ಮನೇಲಿದ್ದಾನೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಏಳನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿ ಅಥವಾ ಪುರುಷನ ಜಾತಕದಲ್ಲಿ ಶುಕ್ರ 10ನೇ ಮನೆಯಲ್ಲಿದ್ದಾಗ ಅವರ ಹೆಂಡತಿ ಜಾಬ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಜಾಬ್ ಮಾಡಿಲ್ಲ ಅಂದರೂ ಕೂಡ ಜಾಬ್ ಮಾಡಬೇಕು ಅಥವಾ ಜಾಬ್ ನಾನೂ ಮಾಡಬೇಕು ಅನ್ನುವಂಥ ಮಹಿಳೆಯ, ಅಂದರೆ ಅವರ ವೈಫ್ ಮೆಂಟಲಿಟಿ, ನಾನು ಜಾಬ್ ಮಾಡಬೇಕು, ನಾನು ಕರಿಯರಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ಮೆಂಟಲಿಟಿ ಇರುತ್ತೆ. ಅಥವಾ ಒಂದು ಡಾಮಿನೆಂಟ್ ಮಾಡುವಂಥ, ಸಮಾಜದಲ್ಲಿ ಡಾಮಿನೆನ್ಸಿ ಮಾಡುವಂಥ ಒಂದು ಕ್ಯಾರೆಕ್ಟರ್ ಬರುವಂಥ ಚಾನ್ಸಸ್. ಯಾಕಂದರೆ 10ನೇ ಮನೆ ವರ್ಕ್ ಪ್ಲೇಸ್, ಕರಿಯರು. ನಿಮ್ಮ ಏಳನೇ ಮನೆ ಸ್ವಾಮಿ ಹೋಗಿ 10ನೇ ಮನೆಯಲ್ಲಿ ಕೂತಾಗ ನೀವು ಮದುವೆ ಆಗುವಂಥ ವೈಫು ಜಾಬ್ ಮಾಡುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಜಾಬ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ತಲೆಯಲ್ಲಿ ಒಂದು ಏನಾದರೂ ಒಂದು ಜಾಬ್ ಮಾಡಬೇಕಲ್ಲ, ನಾನು ಯಾಕೆ ಮನೇಲಿ ಕೂತ್ಕೋಬೇಕು ಅನ್ನೋದು ವಿಚಾರಗಳು ಆ ಮಹಿಳೆಯ ತಲೆಯಲ್ಲಿ ಬರ್ತಿರ್ತದೆ. ಇಲ್ಲಿ ಗುರು ಆಗಿರೋ ಕಾರಣಕ್ಕಾಗಿ ಹೆಂಡತಿ ಅಥವಾ ಮಹಿಳೆ ಧಾರ್ಮಿಕವಾಗಿರುವಂಥ ಚಾನ್ಸಸ್ ದಟ್ಟವಾಗಿದೆ. ನೆಕ್ಸ್ಟ್ 8ನೇ ಮನೆ. This is the most important ಮನೆ ಇವರ ಜಾತಕದಲ್ಲಿ. ಯಾಕಂದರೆ ಮೂರು ಮೂರು ಇಂಪಾರ್ಟೆಂಟ್ ಗ್ರಹಗಳು ಇಲ್ಲಿ ಬಂದು ಕೂತಿದ್ದಾವೆ, ಕೇತು, ಶುಕ್ರ ಮತ್ತು ಶನಿ. ಇಲ್ಲಿ ಶುಕ್ರ 8ನೇ ಮನೆಯಲ್ಲಿರೋ ಕಾರಣಕ್ಕೆ ಶನಿ ಮತ್ತು ಕೇತು ಈ ಮೂರೂ ಜನರ ದೃಷ್ಟಿ ನಿಮಗೆ ಎರಡನೇ ಮನೆ ಮೇಲೆ ಬೀಳುತ್ತೆ ಮಿತ್ರ. ಎರಡನೇ ಮನೆ ಮೇಲೆ ಈ ಮೂರು, ಎರಡು ನೆಗೆಟಿವ್ ಗ್ರಹ ಇದ್ದಾವೆ. ಅಂದರೆ ನಾವು ಪಾಪಿಗ್ರಹ ಅಂತೀವಿ. ಕೇತು ಮತ್ತು ಶನಿ, ಮಂಗಳ, ರಾಹು ಪಾಪಿ ಗ್ರಹಗಳಂತೀವಿ. ಸೊ ಶನಿ ಮತ್ತು ಕೇತು ದೃಷ್ಟಿ ಎರಡನೇ ಮನೆ ಮೇಲೆ ಬಿದ್ದಾಗ ಇಲ್ಲಿ ಚಾನ್ಸಸ್ ಏನಿರುತ್ತೆ ಅಂದರೆ, again they cause a controversies in a dialogues, in speaking, in speech. ನೀವು ಒಂದು ನೆನ್ಪಿಟ್ಕೊಳ್ಳಿ, ಅಕಸ್ಮಾತ್ ಇದು ಉಲ್ಟಾ ಆಗಿತ್ತು ಅಂದರೆ, ಮಂಗಳ ರಾಹು ಎಂಟನೇ ಮನೆಯಲ್ಲಿ, ಕೇತು ಶನಿ ಮತ್ತು ಶುಕ್ರ ಎರಡನೇ ಮನೆಯಲ್ಲಿ ಬಂದಿದ್ದರೆ ಕೆಲವು ಸರಿ ವ್ಯಕ್ತಿಗೆ ಸ್ಟ್ಯಾಮರಿಂಗ್ ಪ್ರಾಬ್ಲಮ್ಮು, ಸ್ಲರ್ಡ್ ಸ್ಪೀಚು ಅಥವಾ ಮೂಕ ಆಗುವಂಥ ಚಾನ್ಸಸ್ ಇರ್ತವೆ. ಶನಿ, ಬುಧ, ಕೇತು ಈ ಮೂರು ಜನ ಎರಡನೇ ಮನೆಯಲ್ಲಿ ಬಂದರೆ 30% ಚಾನ್ಸಸ್ ವ್ಯಕ್ತಿ ಮೂಕ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೆನ್ಪಿಟ್ಕೊಳ್ಳಿ. ಸೊ ಹಾಗಾಗಿಲ್ಲ, ದೇವ್ರ ದಯದಿಂದ ಒಳ್ಳೆ ಅದ್ಭುತವಾದ ಡೈಲಾಗ್ ಹೇಳುವಂತಹ ಆ್ಯಕ್ಟರು ನಮಗೆ ಸಿಕ್ಕಿದ್ದಾನೆ ದೇವ್ರ ದಯದಿಂದ ಅಂತ ಅನ್ಬೋದು. ಮನೆ magics, black magics, mysticism, yoga, ಧ್ಯಾನ, ಧಾರಣ, ಸಮಾಧಿ, ಯಮನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಒಂದು ಡೀಪ್ ನಾಲೆಜು, ಡೀಪ್ ಥಿಂಕಿಂಗು ಮತ್ತು ವಿಚಿತ್ರವಾದ ರಿಚುವಲ್ಸ್ ಹೀಗೆ ಕಾರಕ ಎಂಟನೇ ಮನೆ. ಎಂಟನೇ ಮನೆಯಲ್ಲಿ ನಿಮಗೆ ಕೇತು ಶನಿ ಬಂದಾಗ ವ್ಯಕ್ತಿ ವಿಚಿತ್ರ ವಿಚಿತ್ರವಾದ ರಿಚುವಲ್ಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಒಂದು ಏನಾದರೂ ಸಾಧನೆ ಮಾಡೋದು ಅಥವಾ ಏನೋ ಒಂದು ಅಷ್ಟಮಂಗಲ ಮಾಡ್ತಾರಲ್ಲ, ಈ ಕೇರಳದ ಅರ್ಚಕರು ಅಷ್ಟಮಂಗಲ 2-2 ಲಕ್ಷ 3-3 ಲಕ್ಷ ತೊಗೊಂಡ್ಬಿಟ್ಟು ಅಷ್ಟಮಂಗಲ, ಇವ್ರಿಗೆ ಯಾರಾದರೂ ಈ ಥರದ ಪೂಜೆ ಮಾಡಿಸಿ ಅಂದರೆ ಮಾಡಿಸ್ಬಿಡ್ತಾರೆ. ಅಂದರೆ ಇವ್ರಂದರೆ ಇವ್ರಂತ ಹೇಳ್ತಾ ಇಲ್ಲ, ಈ ಥರ ಕಾಂಬಿನೇಷನ್ ಇರುವಂಥ ಜಾತಕದ ವ್ಯಕ್ತಿಗಳಿಗೆ ಒಂದು ವಿಚಿತ್ರವಾದ ರಿಚುವಲ್ಸ್ ಯಾರಾದರೂ ಅರ್ಚಕರು ಜ್ಯೋತಿಷಿಗಳು ಹೇಳಿದರೆ ಅವ್ರು ಖಂಡಿತವಾಗೂ ಫಾಲೋ ಮಾಡ್ತಾರೆ. ಮತ್ತು ಭಾನಾಮತಿ, ಚೀಟಿ, ಯಂತ್ರ, ತಂತ್ರ, ಮಂತ್ರ ಇದರಲ್ಲಿ ಸಾಕಷ್ಟು ನಂಬಿಕೆ ಇರೋರು ಇರ್ತಾರೆ. ಎಂಟನೇ ಮನೆ ಸ್ಟ್ರಾಂಗ್ ಇದ್ದವರು ಮತ್ತು ಶನಿ ಕೇತು ಇದ್ದವರು. ಶನಿ ಎಂಟನೇ ಮನೆಯಲ್ಲಿ ಬಂದಾಗ ಈ ಯಾರಾದರೂ ಅವರಿಗೆ ಈ ಮೂರ್ತಿ ತಗೊಳ್ಳಿ, ಇದನ್ನು ಡೈಲಿ ಪೂಜೆ ಮಾಡಿ ಅಂದರೆ 20-30 ವರ್ಷ ಅದನ್ನೇ ಪೂಜೆ ಮಾಡ್ತಾರೆ. ಅಂದರೆ ರಿಪೀಟ್ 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 ಅದೇ ಮಾಡೋದು, ಡೈಲಿ ರಿಪೀಟ್ ಅದೇ ಮಾಡೋದು, ಒಂದಿನನೂ ಮಿಸ್ ಮಾಡ್ದಂಗೆ ಮಾಡೋದು ಶನಿ ಎಂಟನೇ ಮನೆಯಲ್ಲಿ. ಸೊ ಶನಿ ಏನು ಮಾಡಿಸ್ತಾನೆ? ರಿಪೀಟ್ ಮಾಡಿಸ್ತಾನೆ. ಶನಿ ಎಳಿತಾನೆ ಲಾಂಗಾಗಿ. ಸೊ ಯಾರ್ದಾದ್ರೂ ಜಾತಕದಲ್ಲಿ ಶನಿ, ಶುಕ್ರ ಮತ್ತು ಕೇತು ಆರನೇ ಮನೇಲಿದ್ದರು ಅಂತ ತಿಳ್ಕೊಳ್ಳಿ. ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಶನಿ, ಶುಕ್ರ, ಕೇತು ಆರನೇ ಮನೇಲಿದ್ದರು ಅಂದರೆ ನೆವರ್ ಎವರ್ do ಅನೈತಿಕ ಸಂಬಂಧ. ಓಕೆ, ಯಾಕಂದರೆ ಇದು HIV ಅಥವಾ ಏಡ್ಸ್ ತರುವಂತಹ ಒಂದು ಯೋಗ ಆರನೇ ಮನೆಯಲ್ಲಿದ್ದಾಗ. ಆರನೇ ಮನೆ ರೋಗದ ಮನೆ, ಕೇತು ವೈರಲ್ ಡಿಸಾರ್ಡರ್, ಶುಕ್ರ ಲೈಂಗಿಕ ವಿಷಯ, So Shani long term illness. So ಈ ಕಾಂಬಿನೇಷನ್ ಏನಿದೆ, HIV AIDS ತರುತ್ತೆ ಆರನೇ ಮನೆಯಲ್ಲಿ. ಅಕಸ್ಮಾತ್ ನೀವು ಗಟ್ಟಿ ಇರಲಿಲ್ಲ ಅಥವಾ ನೀವು ಏನಾದರೂ ತಪ್ಪು ಮಾಡಿದರೆ ನೆನ್ಪಿಟ್ಕೊಳ್ಳಿ. ಶನಿ ತನ್ನದೇ ಸ್ವಂತ ಮನೆಯಲ್ಲಿರೋ ಕಾರಣಕ್ಕಾಗಿ ಮಕರ ರಾಶಿಯಲ್ಲಿ ಫರ್ಮ್ ಇರ್ತಾನೆ. ಯಾಕಂದರೆ ಪೃಥ್ವಿ ತತ್ವದ ರಾಶಿ. ಸೊ ಶನಿ ಫರ್ಮ್ ಇರ್ತಾನೆ. ಶನಿ ಮಕರ ರಾಶಿಯಲ್ಲಿ ಒಂದನೇ ಮನೆಯಲ್ಲಿ ಬಂದರೆ ಡಿಸಿಷನ್ಸಲ್ಲಿ ಬಹಳ ಫರ್ಮ್ ಇರ್ತಾರೆ ಮತ್ತು ಮುಖದ ಮೇಲಿನ ಒಂದು ಯಾವಾಗಲೂ ಸೀರಿಯಸ್ ಇರ್ತದೆ, ನಗೋದಿಲ್ಲ ಜಾಸ್ತಿ. ಸೊ ಒಂಬತ್ತನೇ ಮನೆಯಲ್ಲಿ ಲಗ್ನೇಶ ಇದ್ದಾನೆ, ನಾಲ್ಕನೇ ಮನೆ ಸ್ವಾಮಿ ಇದ್ದಾನೆ. ಸೊ ಭಾಗ್ಯದ ಸ್ಥಾನ ಲಗ್ನೇಶ ಸ್ವಯಂ ಅಲ್ಲೇ ಬಂದು ಕೂತಾಗ ಆಟೋಮೆಟಿಕ್ಕಾಗಿ ಭಾಗ್ಯ ಅಂದರೆ ಬೈ ಲಕ್ಕಿಲಿ ತುಂಬ ವಿಷಯಗಳು ಸಿಗ್ತವೆ ಅಂತ ತಿಳ್ಕೊಬೋದು. 10ನೇ ಮನೆ ತುಂಬ ಜಬರ್ದಸ್ತಾಗಿ ಸ್ಟ್ರಾಂಗ್ ಇದೆ. ಸೂರ್ಯ ಗುರು ಯುತಿ. ಆಸ್ಟ್ರಾಲಜಿಕಲ್ ಕಾಂಬಿನೇಷನ್ಸಲ್ಲಿ ಸೂರ್ಯ ಗುರು ಯುತಿ, ಶನಿ ಶುಕ್ರ ಯುತಿ ಬಹಳ ರೇರ್ ಆಗಿ ಸಿಗುತ್ತೆ ಮಿತ್ರ. ಇವೆರಡು ಮೋಸ್ಟ್ ಪವರ್ಫುಲ್ ಕಾಂಬಿನೇಷನ್ಸ್, ತುಂಬ ಜನರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗಲ್ಲ. ಒನ್ ಆಫ್ the best ಇದು ಕಂಜಂಕ್ಷನ್ ಅಂದರೆ ಸೂರ್ಯ ಗುರು. ಗುರು ಸೌರಮಂಡಲದ one of the biggest planet ಮಿತ್ರ. 1300 ಪೃಥ್ವಿಗಳು ಗುರುವಿನಲ್ಲಿ ಹಿಡಿಸ್ತವೆ. ಅಂದರೆ 1300 Prithvi is equal to one Guru ಸೈಜಿಂದು. So ಎಷ್ಟು ದೊಡ್ಡದಾಗಿರ್ಬೋದು ನೋಡಿ. ಅದೇ ಕಾರಣಕ್ಕೆ ಜಾತಕದಲ್ಲಿ ಟೋಟಲ್ 5 ಗ್ರಹಗಳು ಡ್ಯಾಮೇಜ್ ಇದ್ದಾವೆ. ಮಂಗಳ, ರಾಹು ಡ್ಯಾಮೇಜ್ ಇದ್ದಾನೆ, ಶನಿ, ಶುಕ್ರ, ಕೇತು ಇಷ್ಟು ಡ್ಯಾಮೇಜ್ ಇದ್ದಾವೆ. ಚಂದ್ರಮ ಡ್ಯಾಮೇಜ್ ಇದ್ದಾನೆ. ಚೆನ್ನಾಗಿ ಕೂತಿರೋದಂದರೆ ಸೂರ್ಯ ಒಬ್ಬ, ಗುರು ಒಬ್ಬ, ಬುಧ ಒಬ್ಬ. ಸೂರ್ಯನು ಮೀನರಾಶಿಯಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ ಆ್ಯಕ್ಚುಲಿ. ಓಕೆ, ಯಾಕಂದರೆ ಡೀಪ್ ವಾಟರ್ಸು, ಸೂರ್ಯ ಒಂದು ಪ್ರಜ್ವಲ ತೇಜಸ್ಸು, ಮೀನರಾಶಿ ನೀರು. ನೀರಿನಲ್ಲಿ ಒಳಗಡೆ ನೀವು ಒಂದು ಬಿಸಿ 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 ಕೆಂಡದಂತೆ ಕಾಯ್ದಿರುವಂಥ ಒಂದು ರಾಡನ್ನು ಎದ್ದಿದಾಗ ಏನಾಗುತ್ತೆ, ಛಸ್ ಅಂತ ಸೌಂಡ್ ಬಂದ್ಬಿಟ್ಟು ಅದು ಆಫ್ ಆಗಿಬಿಡುತ್ತೆ. ಸೊ ಸೂರ್ಯ ಮೀನರಾಶಿಯಲ್ಲಿದ್ದಾಗ ಸೂರ್ಯನ ಬಲ ಕಮ್ಮಿ ಆಗುತ್ತೆ ಮಿತ್ರ. ಸೊ ಸ್ಟಿಲ್ it is ಕೇಂದ್ರದಲ್ಲಿದ್ದಾನೆ, ಗುರು ಜೊತೆ ಇದ್ದಾನೆ, ಯುತಿಯಲ್ಲಿದೆ ಅಂದರೆ ಒನ್ ಆಫ್ the ರಾಜಯೋಗದಲ್ಲಿ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಸ್ಟ್ರಗಲ್ ಇರುತ್ತೆ, ಕಾಂಟ್ರವರ್ಸೀಸ್ ಇರ್ತವೆ. ಅದರೊಳಗಡೆ ಸೂರ್ಯ ಗುರು ಇವರನ್ನು ಎತ್ತಿ ಹಿಡಿತಿರ್ತಾರೆ. ಸೂರ್ಯ ಗುರು ಯಾಕೆ ಇವ್ರ ಜಾತಕದಲ್ಲಿ ಮೋಸ್ಟ್ ಶುಭಕಾರಕ ಅಂದರೆ ನವಾಂಶದಲ್ಲೂ ಕೂಡ ಸೂರ್ಯ ಗುರು ಯುತಿ ಇದೆ. ಸೊ ವರ್ಗೋತ್ತಮ ಆಗ್ತಾರೆ ಇವರಿಬ್ಬರು. ನವಾಂಶದಲ್ಲಿ ಗುರು ಉಚ್ಚ ಇದ್ದಾನೆ, ಜೊತೆ ಸೂರ್ಯ ಇದ್ದಾನೆ ಅಗೇನ್. ಸೊ ಅದು ಯಾವುದೇ ಮನೆಯಲ್ಲಿರಲಿ ಕಂಜಂಕ್ಷನ್ ವರ್ಗೋತ್ತಮ ಅಂತ ಅನ್ಬೋದು. ಬಟ್ ಸ್ಟ್ರಗಲು, ಕಾಂಟ್ರವರ್ಸೀಸು ಅದು ಇದು ಯಾಕೆ ಆಗ್ತವಂದರೆ ದಶಾಗಳು ಸರಿ ಇಲ್ಲ. ಒಂದು ಎಂಟನೇ ಮನೆಯಲ್ಲಿ ಕೂತಿರುವಂಥ ಗ್ರಹದ್ದಾದರೂ ದಶ ಇದೆ, ನೀಚ ಚಂದ್ರಮಾನ್ ದಶ ಇದೆ, ನೀಚ ಮಂಗಳನ ದಶ ಇದೆ, 8ನೇ ಮನೆಯಲ್ಲಿರುವಂಥ ಶುಕ್ರನ ದಶೆ ಆಗಿದೆ, ಕೇತು ದಶೆ ಆಗಿದೆ. ಸೊ ಹೀಗಾಗಿ ಶುಕ್ರನ ದಶೆಯಲ್ಲಿ ಏನೋ ಸ್ಟ್ರಗಲ್ ಪಟ್ಟು ಕಷ್ಟಪಟ್ಟು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಜಾಗ ಸಿಕ್ಕಿರುತ್ತೆ. ಬಟ್ ಭಾಳ ಸ್ಟ್ರಗಲ್ ಇರುತ್ತೆ. ಓಕೆ, ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಇರ್ತದೆ. ಕರಿಯರಲ್ಲಾಗಿರ್ಬೋದು, ಫೈನಾನ್ಷಿಯಲ್ ಕಂಡೀಷನ್ಸಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಇರ್ತದೆ. ಗುರು 10ನೇ ಮನೆಯಲ್ಲಿರೋ ಕಾರಣಕ್ಕಾಗಿ ವ್ಯಕ್ತಿ, ಇದು ಸ್ವಂತ ಮನೆಯಲ್ಲಿರೋ ಕಾರಣಕ್ಕಾಗಿ ವ್ಯಕ್ತಿ ಧಾರ್ಮಿಕ ಆಗ್ತಾರೆ ಮತ್ತು ಗುರುವಿಗೆ ಸಂಬಂಧಪಟ್ಟ ದೇವರನ್ನು ನಡ್ಕೊಳ್ಳೋರು ಆಗ್ತಾರೆ. ಅದಕ್ಕೆ ಅದೇ ಕಾರಣಕ್ಕೆ ಮಂತ್ರಾಲಯಕ್ಕೆ ಜಾಸ್ತಿ ಹೋಗೋದು. ಯಾಕಂದರೆ ಮಂತ್ರಾಲಯದಲ್ಲಿ ಗುರು ರಾಘವೇಂದ್ರ ಇದೇನಿದೆ ಗುರು, ಮತ್ತು ಯಾರ್ದು ಗುರು ಸ್ಟ್ರಾಂಗ್ ಇರ್ತದೆ ಆ ವ್ಯಕ್ತಿ ತನ್ನ ಗುರುವಿಗೆ ಬಹಳ ಮರ್ಯಾದೆ ಕೊಡ್ತಾ ಇರ್ತಾರೆ ಮತ್ತು ಕಲ್ಚರಲಿ ತುಂಬ ಟ್ರೆಡಿಷ್ನಲಿ ಒಂದು ಸಂಸ್ಕಾರವಂತರಾಗಿರ್ತಾರೆ. ಸೊ ಇದೆಲ್ಲ ನೋಡ್ಬೋದು ಮಿತ್ರ. ಸೊ ಇಷ್ಟೇನಿದೆ ನನ್ನ ಅನಲೈಸಿಸ್.